ಹಲೋ ಫ್ರೆಂಡ್ಸ್, ನಮಸ್ಕಾರ. AVK hobby ಐಡಿಯಾಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಒಂದು ಸುಂದರವಾದ ಸೀರೆಗೆ ಹಾಕುವಂಥ ಬಾರ್ಡರ್ ಡಿಸೈನ್ನ ಹೇಗೆ ಹಾಕೋದು ಅಂತ ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನೀವು ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ ಚಾನಲ್ AVK hobby ಐಡಿಯಾಸ್ಗೆ ಸಬ್ಸ್ಕ್ರೈಬ್ ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನಾನು ಹಾಕೋ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಮತ್ತು ಎಲ್ಲರಿಗಿಂತ ಮುಂಚಿತವಾಗಿ ನಿಮಗೆ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಸುಂದರವಾದ ಬಾರ್ಡರ್ ಡಿಸೈನ್ ಹೇಗೆ ಹಾಕೋದು ಅಂತ ನೋಡಿಬಿಡೋಣವಾ. ನೋಡಿ ಫ್ರೆಂಡ್ಸ್, ನಾನಿಲ್ಲಿ ಒಂದು ಡಿಸೈನ್ನ ಡ್ರಾ ಮಾಡ್ಕೊಂಡಿದ್ದೀನಿ. ಎರಡು ಲೈನ್ ಹೀಗೆ ಹಾಕಿದ್ದೀನಿ. ಹೀಗೆ ಲೈನ್ ಹಾಕಿ ಕರ್ವ್ ಹಾಕಿಬಿಟ್ಟು ಮಧ್ಯ ಒಂದು ಈ ಥರ ಮೂರು ಪೆಟಲ್ಸ್ಗಳನ್ನು ಡ್ರಾ ಮಾಡಿದ್ದೀನಿ. ಇಲ್ಲೆಲ್ಲ ಒಂದೊಂದು ಡಾಟ್ ಥರ ಇಟ್ಟಿದ್ದೀನಿ. ನೋಡಿ, ನಾನಿಲ್ಲಿ ದಾರನೂ ಸಹ ರೆಡಿ ಮಾಡ್ಕೊಂಡಿದ್ದೀನಿ. ಆರೆಳೆ ದಾರ ಫುಲ್ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಇವಾಗ ನೋಡಿ, ಹೀಗೆ ತಗೊಂಡು ಹೀಗೆ ಹತ್ತತ್ರಕ್ಕೆ ರನ್ನಿಂಗ್ ಸ್ಟಿಚ್ನ ನಾನು ಹಾಕ್ತಾಯಿದ್ದೀನಿ.
ನೋಡಿ, ಹೀಗಾಯಿತು ಒಂದು ಲೈನ್ಗೆ. ಇವಾಗ ಮತ್ತೊಂದು ಈ ಕಡೆ ಲೈನ್ ಇದೆಯಲ್ಲ, ಅದರ ಪಕ್ಕ ಒಂದು ಲೈನ್ ಹಾಕಿದ್ದೀವಲ್ಲ, ಅದಕ್ಕೂ ಸಹ ಇದೇ ರೀತಿ ರನ್ನಿಂಗ್ ಸ್ಟಿಚ್ನ ಹಾಕ್ಕೋತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇವಾಗ ಇವೆರಡು ಲೈನಿಗೂ ಆಯಿತು. ಇವಾಗ ನಾನೇನು ಕರ್ವ್ ಹಾಕಿದ್ದೀನಲ್ಲ, ಅದಕ್ಕೆ ನೆಕ್ಸ್ಟು ಹಾಕ್ತಾ ಹೋಗ್ತಾ ಇದ್ದೀನಿ. ಇದೇ ರೀತಿ ನೋಡಿ ಚೈನ್ ಸ್ಟಿಚ್ನ ನಾನು ಹಾಕ್ತಾಯಿದ್ದೀನಿ. ನಾವು ಹೇಗೆ ಡಿಸೈನ್ನ ಡ್ರಾ ಮಾಡ್ಕೊಂಡಿರ್ತೀವಲ್ಲ ಅದೇ ರೀತಿಯಾಗಿ ಹಾಕ್ತಾ ಹೋಗಬೇಕು ಫ್ರೆಂಡ್ಸ್. ನಿಮಗೆ ಡಿಸೈನ್ನ ಡ್ರಾ ಮಾಡಿಕೊಂಡು ಹಾಕೋದು ಕಷ್ಟ ಅನಿಸಿದರೆ ನೀವು ಪ್ರಿಂಟ್ ತೊಗೊಂಡ್ಬಿಟ್ಟು ಡಿಸೈನ್ನ ಪ್ರಿಂಟೌಟ್ ತೊಗೊಂಡು ಅದಕ್ಕೆ ಬಟ್ಟೆ ಮೇಲೆ ಇಟ್ಟು ಟ್ರೇಸ್ ಮಾಡ್ಕೋಬೋದು. ನೋಡಿ, ಇವಾಗ ಇಲ್ಲಿ ಒಳಗಡೆ ಹಾಕ್ತಾಯಿದ್ದೀನಿ ಸೂಜಿನ ಹೀಗೆ. ನಂತರ ಮತ್ತೆ ಹೀಗೆ ಇಲ್ಲಿ ಪಕ್ಕದಲ್ಲಿ ತಗೊಂಡು ಮತ್ತೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ.
ಇದೇ ರೀತಿಯಾಗಿ ಫುಲ್ ಕರುವೇನು ಹೀಗೆ ಡ್ರಾ ಮಾಡ್ಕೊಂಡಿದ್ದೇನಲ್ಲ ಅದಷ್ಟಕ್ಕೂ ಚೈನ್ ಸ್ಟಿಚ್ನ ಹಾಕ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಇವಾಗ ಕರ್ವಿಗಷ್ಟು ಚೈನ್ ಸ್ಟಿಚ್ ಹಾಕಿ ಆಗಿದೆ. ನೆಕ್ಸ್ಟ್ ನೋಡಿ, ನಾನಿಲ್ಲಿ ಪೆಟಲ್ಸ್ ಥರ ಡ್ರಾ ಮಾಡ್ಕೊಂಡಿದ್ದೀನಲ್ಲ ಅದಕ್ಕೆ ಫಿಲ್ಲಿಂಗ್ ಮಾಡ್ತಾಯಿದ್ದೀನಿ. ರೆಡ್ ಕಲರ್ ದಾರ ತಗೊಂಡಿದ್ದೀನಿ. ಹೀಗೆ ಮತ್ತು ಪಕ್ಕದಲ್ಲಿರೋ ಪೆಟಲ್ಸು, ಅಂದರೆ ನಾನು ಒಟ್ಟು 3 ಪೆಟಲ್ಸ್ನ ಡ್ರಾ ಮಾಡಿದ್ದೀನಿ. ಇಲ್ಲೊಂದು, ಇಲ್ಲೊಂದು, ಹೀಗೆ. ಹೀಗೆ. ನೆಕ್ಸ್ಟು ಅದರ ಪಕ್ಕದಲ್ಲಿರೋ ಪೆಟಲ್ಸ್ಗೆ ಡ್ರಾ ಮಾಡ್ತಾಯಿದ್ದೀನಿ. ಡ್ರಾ ಮಾಡಿದ್ನಲ್ಲ ಅದಕ್ಕೆ ಅಂದರೆ ಪ್ರತಿಯೊಂದು ನಾವೇನು ಡ್ರಾ ಮಾಡ್ಕೊಂಡಿರ್ತೀವಲ್ಲ ಅದು ಎಲ್ಲ ಒಂದೇ ಲೆವೆಲಲ್ಲಿ ಡಿಸೈನ್ ಇರಬೇಕು. ಮತ್ತು ನಾನು ಮೊದಲೇ ಹೇಳಿದ್ನಲ್ವ, ನಿಮಗೆ ಡ್ರಾ ಮಾಡೋದು ಕಷ್ಟ ಅನಿಸಿದರೆ ಡಿಸೈನ್ನ ಪ್ರಿಂಟ್ ತಗೊಂಡ್ಬಿಟ್ಟು ನೀವು ಟ್ರೇಸ್ ಮಾಡ್ಕೋಬೋದು. ಆವಾಗ ಅಷ್ಟು ಒಂದೇ ಲೆವೆಲಲ್ಲಿ ಬಂದಿರತ್ತೆ.
ಇದೇ ರೀತಿಯಾಗಿ ಫುಲ್ ಡಿಸೈನ್ಸ್ಗೂ ಹಾಕ್ಕೊಂಡು ಹೋಗ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇವಾಗ ಈ ಡಿಸೈನ್ ಫುಲ್ ಆಗಿದೆ. ಇಲ್ಲೇನು ಡಾಟ್ ಡಾಟ್ ಇಟ್ಟಿದ್ವಲ್ಲ, ಅಲ್ಲಿ ನಾನು ಹೀಗೆ ಒಂಚೂರು ಚೂರು ಗಮ್ಮನ್ನ ಹಾಕ್ತಾಯಿದ್ದೀನಿ ಹೀಗೆ. ನಂತರ ನೋಡಿ ಈ ರೀತಿ ಕುಂದನ್ನು ನಾನಿಲ್ಲಿ ಸ್ಟಿಕ್ ಮಾಡ್ತಾಯಿದ್ದೀನಿ. ಗ್ಲೂ ಹಾಕ್ದಲ್ಲೆಲ್ಲ ಕುಂದನ್ನು ಸ್ಟಿಕ್ ಮಾಡ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಕುಂದನ್ನೆಲ್ಲ ಸ್ಟಿಕ್ ಆಗಿದೆ. ಕುಂದನ್ ಸ್ಟಿಕ್ ಮಾಡ್ದಲ್ಲಿ ಎಷ್ಟು ಚೆನ್ನಾಗಿ ಶೈನಿಂಗ್ ಬಂದಿದೆ ಅಂತ. ಈ ಕುಂದನ್ ಬದಲು ನೀವು ಬೇಕಿದ್ದರೆ ಸ್ಟಿಕ್ಕರ್ಸ್ ಬರುತ್ತಲ್ಲ, ಚಮ್ಕಿ ಅಂತ ಏನು ಕರಿತೀವಿ, ಅದನ್ನು ಸಹ ಸ್ಟಿಕ್ ಮಾಡ್ಬೋದು, ಇಲ್ಲ ಸ್ಟಿಚ್ಚು ಸಹ ಮಾಡ್ಕೋಬೋದು. ನೋಡಿ ಫ್ರೆಂಡ್ಸ್, ಈ ಡಿಸೈನ್ ಹಾಕೋದು ತುಂಬಾ ಈಸಿ. ಎಷ್ಟೊಂದು ಗ್ರ್ಯಾಂಡ್ ಲುಕ್ ಬಂದಿದೆ ನೋಡಿ. ನಿಮಗೆಲ್ಲ ಖಂಡಿತ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ ಈ ಡಿಸೈನ್. ಈ ಡಿಸೈನ್ನ ನೋಡಿಬಿಟ್ಟು ನೀವು ಸಹ ನಿಮ್ಮ ಸೀರೆಗಳಿಗೆ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಕಾಣಿಸುತ್ತೆ ಫ್ರೆಂಡ್ಸ್. ನೀವು ಸೀರೆಯ ಕಲರ್ ಕಾಂಬಿನೇಷನ್ ನೋಡಿಕೊಂಡು ನೀವು ದಾರನ ಸೆಲೆಕ್ಟ್ ಮಾಡ್ಕೋಬೋದು. ಆದಷ್ಟು ನೀವು ಕಲರ್ ಹೋಗದೇ ಇರೋ ಹ್ಯಾಂಡ್ ಎಂಬ್ರಾಯ್ಡ್ರಿ ಥ್ರೆಡ್ಡನ್ನು, ಅಂದರೆ ರೋಲ್ ಬರುತ್ತೆ ನೋಡಿ, ಅದನ್ನು ತಗೊಂಡ್ರೆ ನಿಮಗೆ ಕಲರ್ ಎಲ್ಲೂ ಹೋಗಲ್ಲ. ಹಾಗಾಗಿ ಅದನ್ನು ಯೂಸ್ ಮಾಡಿದರೆ ನಿಮಗೆ ಸೀರೆಗೂ ಚೆನ್ನಾಗಿ ಕಾಣಿಸುತ್ತೆ. ಇವತ್ತಿನ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ನೋಡಿಬಿಟ್ಟು ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ. ಇದರಿಂದ ಅವರಿಗೂ ಸಹ ಒಂದು ಸುಂದರವಾದ ಹ್ಯಾಂಡ್ ಎಂಬ್ರಾಯ್ಡ್ರಿ ಬಾರ್ಡರ್ ಡಿಸೈನ್ ಕಲ್ತ ಹಾಗೆ ಆಗತ್ತೆ. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then, take care, bye bye, thank you for watching friends.